ಇಂದು ಹರಿಹರ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಹರಿಹರ ತಾಲೂಕು ಸಮಿತಿ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು. ಇದೇ ತಿಂಗಳು ದಿನಾಂಕ ಹದಿನೆಂಟರಂದು ಸೋಮವಾರ ಕಾಲ್ನಡಿಗೆ ಜಾಥಾ ಮತ್ತು ಪ್ರತಿಭಟನೆ ಹಾಗೂ ತಹಶೀಲ್ದಾರ್ ಕಚೇರಿಯವರ ಮುಂಭಾಗದಲ್ಲಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಹರಿಹರ ತಾಲೂಕಿನ ಮಾದಿಗ ಸಮಾಜದ ಬಾಂಧವರು ಮತ್ತು ದಲಿತ ಸಂಘರ್ಷ ಸಮಿತಿಯ ಮುಖಂಡರು, ಪದಾಧಿಕಾರಿಗಳು ಹಾಗೂ ಇತರೆ ಸಂಘಟನೆಗಳಲ್ಲಿ ಇರತಕ್ಕಂಥ ಸಮಾಜ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘಟನೆಯ ಹೋರಾಟಕ್ಕೆ ಕೈ ಜೋಡಿಸಿ ಹಮ್ಮಿಕೊಂಡಿರುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಸುದ್ದಿಗೋಷ್ಠಿಯಲ್ಲಿ ಕರೆ ಕೊಡಲಾಯಿತು. ಈ ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕರಾದ ಆರ್ ಶ್ರೀನಿವಾಸ್ ಹಾಗೂ ದಾವಣಗೆರೆ ಜಿಲ್ಲಾ ಸಂಚಾಲಕರಾದ D Hanumanthappa, M N Karibasappa taluk ಸಂಘಟನಾ ಕ- ಸಂಚಾಲಕರು ಹಾಗೂ ಎನ್ ಜಿ ಸಂತೋಷ್ ನಾಟದವರ ನಗರ ಸಂಚಾಲಕರು ಮತ್ತು ಎ ಕೆ ಪ್ರಕಾಶ್ ಮಲೆಬೆನ್ನೂರು ಸಂಚಾಲಕರು, ಎಂ ಟಿ ಆರ್ ಮಂಜುನಾಥ್ ಗುತ್ತೂರು ಗ್ರಾಮ ಸಂಚಾಲಕರು, ಗುಡದಯ್ಯ ರಾಜನಹಳ್ಳಿ ಮಾದಿಗ ಸಮಾಜದ ಮುಖಂಡರು, ದುರ್ಗಪ್ಪ ರಾಜನಹಳ್ಳಿ ಮಾದಿಗ ಸಮಾಜದ ಮುಖಂಡರು, ಮರಿಯಪ್ಪ ಗಂಗನರ್ಸಿ, ರವಿ ಡಿ ದುರ್ಗೋಜಿ ಹರಿಹರ, ಇನ್ನೂ ಅನೇಕ ಪದಾಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, ಸ್ಪಾಟ್ ನ್ಯೂಸ್ ಕನ್ನಡ, ಹರಿಹರ.
ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ವತಿಯಿಂದ ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿ ಆಗ್ರಹಿಸಿ ಕಾಲ್ನಡಿಗೆ ಕಾರ್ಯಕ್ರಮ ಮತ್ತು ಪ್ರತಿಭಟನೆ ಧರಣಿ ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಹೋರಾಟಕ್ಕೆ ನಮ್ಮ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಕೈ ಜೋಡಿಸಬೇಕು ಮತ್ತು ಅದರ ಜೊತೆಗೆ ನಮ್ಮ ಸಮಾಜ ಬಾಂಧವರು, ನಮ್ಮ ಹರಿಹರ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಅವರು ಕೂಡ ನಮ್ಮ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಯಶಸ್ವಿ ಆಗೋ ಕಡೆ ನಮ್ಮನ್ನು ಕರೆದೊಯ್ಯಬೇಕು ಅಂತ ಈ ಮೂಲಕ ತಿಳಿಸುತ್ತಾ, ಈಗ ನೋಡಪ್ಪ, ಬರೇ ಸಂಘಟನೆಯಿಂದ ಮಾತ್ರ ಕರೆ ಕೊಟ್ಟಿದ್ದಾರೆ, ಅವ್ರು ಅಷ್ಟೇ ಮಾಡ್ಕೊಳ್ಳಿ ಅಂತ ಅನ್ಕೊಂಡಿದ್ದವರು ಅದನ್ನ ಮನಸ್ಸಿಂದ ತೆಗೆದು ನಾವು ಕರೆ ಕೊಟ್ಟಿದ್ದೀವಿ ಅಷ್ಟೇ. ಒಳ ಮೀಸಲಾತಿ ಹೋರಾಟಕ್ಕೆ ಯಾರಾದ್ರೂ ಬರ್ಬೋದು. ಅಂದ್ರೆ ಮಾದಿಗ ಸಮಾಜದವರು ಅಥವಾ ಸಂಘ ಸಂಸ್ಥೆಗಳು ಯಾರಾದ್ರೂ ಬಂದು ನಮ್ಮ ಜೊತೆ ಕೈ ಕೊಟ್ಟು ಹೋರಾಟದ ಭಾಗಿಯಾಗುವಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನದಾಗಿ ನಮ್ಮ ದಾವಣಗೆರೆ ಜಿಲ್ಲೆಯ ಸಂಘಟನಾ ಸಂಚಾಲಕರಾದಂಥ ಡಿ ಹನುಮಂತಪ್ಪನವರು, ಜಿಲ್ಲಾ ಸಂಚಾಲಕರಾದ.
ಮಾತಾಡ್ತಾರೆ.
ಇದು ಒಳ ಮೀಸಲಾತಿ ಕರ್ನಾಟಕದಾದ್ಯಂತ ಸುಮಾರು ಮೂವತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಇರುವಂತಹ ಎಲ್ಲ ಪಂಗಡಗಳಲ್ಲಿ ಒಳ ಮೀಸಲಾತಿಯನ್ನ ತರಬೇಕು, ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ನಾವು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡಿದ್ದೀವಿ. ರಾಜ್ಯದಾದ್ಯಂತ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಂಘಟನೆ ವತಿಯಿಂದ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ತಾಲೂಕು ಸಮಿತಿ ವತಿಯಿಂದ ಇದೇ ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಒಳ ಮೀಸಲಾತಿಯನ್ನ ಯಥಾವತ್ತಾಗಿ ಜಾರಿ ಮಾಡಿ ಅನ್ನೋ ಒಂದು ಹೋರಾಟವನ್ನ ಡಿಕೆ ಕಾಲೋನಿಯಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಸಂಘಟನೆ ಆರಂಭಿಸಿದ್ವಿ. ಅದಕ್ಕೆ ಹರಿಹರ ತಾಲೂಕಿನ ಎಲ್ಲ ಮಾದಿಗ ಸಮುದಾಯದ ಮುಖಂಡರು, ಹಿರಿಯರು, ಹಿರಿಯರು, ಗುರುಗಳು, ಮಹಿಳೆಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ತೋರಿಸ್ಕೊಡ್ಬೇಕು. ಯಾಕಂದ್ರೆ ಇವತ್ತು ಮೂವತ್ತು ವರ್ಷದ ಹೋರಾಟ ನಡೆಸ್ತಾ ಇದ್ದೀವಿ. ಮೂವತ್ತು ವರ್ಷದಲ್ಲಿ ಇವತ್ತು ಸದಾಶಿವ ಆಯೋಗ ಅಂದ್ರೆ ನ್ಯಾಯಮೂರ್ತಿ ಸದಾಶಿವ ಅವರ ಮುಖಾಂತರ ಒಂದು ಆಯೋಗವನ್ನು ರಚನೆ ಮಾಡಿ ಅವರ ಆಯೋಗದಲ್ಲಿ ಮಾದಿಗ ಸಮುದಾಯಕ್ಕೆ ಆರು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ವರದಿ ಕೊಟ್ಟರು. ನಂತರ ಇದ್ದಂತ ಬಿಜೆಪಿ ಸರ್ಕಾರ ಮತ್ತೆ ಒಂದು ಉಪಸಮಿತಿಯನ್ನು ಮಾಡಿ ಮಧುಸ್ವಾಮಿಯವರ ನೇತೃತ್ವದಲ್ಲಿ ಉಪಸಮಿತಿ ಮಾಡಿ ಆ ಸಮಿತಿಯೂ ಕೂಡ ಮಾದಿಗ ಸಮಾಜದಲ್ಲಿ ಹೆಚ್ಚಿಗೆ ಆಗಿದೆ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ವರದಿ. ಆದ್ರೆ ಈಗ ಬಂದಂತಹ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿಗಳು ಹಿಂದೆ ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಮುಖ್ಯಮಂತ್ರಿ ಆದ ನಾವು ವಾರದ ಹದಿನೈದು ಜಾರಿ ಮಾಡ್ತೇವೆ ಅಂತ ಹೇಳ್ಕೊಂಡ್ರು. ಕೊನೆಗೆ ಸುಪ್ರೀಂ ಕೋರ್ಟ್ ಕೂಡ ದೇಶದ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಆದೇಶ ಕೊಟ್ಟರು ಕೂಡ ಒಳ ಮೀಸಲಾತಿಯನ್ನು ರಾಜ್ಯದಲ್ಲಿ ಕೊಡಿ, ಒಳ ಮೀಸಲಾತಿಯನ್ನು ಅಂತ ಅಂದಾಗ ಇದೇ ಪಕ್ಕ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಎರಡರಲ್ಲೂ ಕೂಡ ಜಾರಿ ಮಾಡ್ತಾರೆ. ಆದ್ರೆ ಕರ್ನಾಟಕದಲ್ಲಿ ಜಾರಿ ಆಗ್ತಾ ಇಲ್ಲ. ಆದ್ರೂ ಕೂಡ ಈ ಸರ್ಕಾರ ಮತ್ತೆ ನ್ಯಾಯಮೂರ್ತಿ ಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಮತ್ತೊಂದು ಸಮಿತಿಯನ್ನು ರಚನೆ ಮಾಡಿತು. ಆ ಮೋಹನ್ ದಾಸ್ ಸಾಹೇಬ್ ಕೂಡ ವರದಿ ಕೊಡ್ತಾರೆ. ಕರ್ನಾಟಕದಲ್ಲಿ ಮಾದಿಗ ಸಮುದಾಯ ಹೆಚ್ಚಾಗಿದೆ. ಇವತ್ತು ಹಂಗ ಕೊಟ್ಟರು ಕೂಡ ಮತ್ತೆ ನಮ್ಮ ಸಹೋದರ ಸಮುದಾಯದ ಇಲ್ಲ.
ಹೋರಾಟ ಮಾಡೋದು ಸರ್ಕಾರಕ್ಕೆ ಗಮನಿಸಬೇಕು. ಏನಿರೋದು ದಕ್ಷಿಣ ಕರ್ನಾಟಕದಲ್ಲಿ ಚಾಮರಾಜನಗರ, ಮಂಡ್ಯ, ಮೈಸೂರು, ಆ ಕಡೆ ಕೆಲವೊಂದು ಜಿಲ್ಲೆಯಲ್ಲಿ ನಮ್ಮ ಬಲಗೈ ಸಮುದಾಯದವರು ಹೆಚ್ಚಿರುವ. ಆದರೆ ಅಲ್ಲಿಂದ ಬಿಟ್ಟರೆ ಬೆಂಗಳೂರಾಗಲಿ, ತುಮಕೂರಾಗಲಿ, ಚಿತ್ರದುರ್ಗ ಆಗಲಿ, ಈ ಕಡೆ ಎಲ್ಲ ಉತ್ತರ ಕನ್ನಡದಲ್ಲಿ ಅತಿ ಹೆಚ್ಚು, ಮಧ್ಯ ಕನ್ನಡದಲ್ಲಿ ಅತಿ ಹೆಚ್ಚು ಸಂಖ್ಯೆ ನಾವು ಮಾದಿಗರು. ಆದ್ರಿಂದ ಮೂರು ಜನ, ಎರಡು ಜನ ನ್ಯಾಯಮೂರ್ತಿಗಳು ವರದಿ ಕೊಟ್ಟರು ಕೂಡ ಮತ್ತೆ ಈ ಏಳು ಇದು ಏನ್ ಒಳ ಮೀಸಲಾತಿ ಜಾರಿ ಮಾಡಕ ಮಾಡಲ್ಲ ಹದಿನಾರನೇ ತಾರೀಕು ಅಂದ್ರೆ ಇವತ್ತು ನಾವು ಸಚಿವ ಸಂಪುಟದಲ್ಲಿ ಸ್ವೀಕಾರ ಮಾಡ್ತದೆ, ಸಚಿವ ಸಂಪುಟದ ತೀರ್ಮಾನ ಮಾಡುವಂತ ಹೇಳಿದಂತಹ ಮುಖ್ಯಮಂತ್ರಿಗಳು ಮತ್ತೆ ಹತ್ತೊಂಬತ್ತನೇ ತಾರೀಕು ಅಂತ ಹೇಳಿದರು. ನಾವು ಹತ್ತೊಂಬತ್ತು ತಾರೀಕು ಆದ್ರೂ ಕೂಡ ತಾರೀಕಿಗಾದ್ರೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಆಗ್ರಹಿಸಿ ನಾವು ಇವತ್ತು ಹದಿನೆಂಟನೇ ತಾರೀಕಿಗೆ ಬೆಳ್ಳಿನ ಸಭೆಯಲ್ಲಿ ಒಂದು ದಿವಸದ ಒಂದು ತಾಲೂಕು ಕಚೇರಿ ಬೆಳೆ ಕೊಡ್ತಾ ಇದ್ದೀವಿ. ಆದ್ರೂ ಕೂಡ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನಾದ್ರು ಮಾಡದೆ ಹೋದ್ರೆ ನಾವು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರವನ್ನು ಬಂದ್ ಮಾಡೋದ್ರ ಮುಖಾಂತರ ಮತ್ತೆ ಉಗ್ರವಾದ ಪ್ರತಿಭಟನೆ ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ರಾಜ್ಯಾದ್ಯಂತ ಕೂಡ ನಮ್ಮ ಸಂಘಟನೆ ಮಾಡುವಂತ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಆ ಪ್ರಕಾರ ರಾಜ್ಯಾಧ್ಯಕ್ಷರ ಆದೇಶದ ಮೇರೆ ನಾವು ಇಲ್ಲಿ ತಾಲೂಕಿನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಜಿಲ್ಲಾ ಸಮಿತಿಯವರು ಮತ್ತೆ ನಮ್ಮ ತಾಲೂಕು ಸಮಿತಿಯವರು ಎಲ್ಲರೂ ಸೇರಿ ಇರ್ತಾರೆ. ಅದೇ ರೀತಿ ನಮ್ಮ ಸಮುದಾಯದ ಎಲ್ಲರೂ ಕೂಡ ಮಾದಿಗ ಸಮುದಾಯದ ಕಮಿಟಿಯವರು, ಅಧ್ಯಕ್ಷರು ಮತ್ತೆ ಎಲ್ಲ ಯುವಕರು ಭಾಗವಹಿಸಬೇಕಂತ ಹೇಳಿ ಎರಡು ಮಾತು.